S D ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಗೊಡಚಿ ಗ್ರಾಮದ ನಿವಾಸಿಯಾಗಿರುವ ಭೀಮಶಿ ಕನ್ನಕ್ಕನವರು ಅವರು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಗೊಡಚಿ ಮತಕ್ಷೇತ್ರದ ಆಕಾಂಕ್ಷಿಯಾಗಿ ಹೊರಹೊಮ್ಮಿದ್ದಾರೆ. ರವಿವಾರ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅವರು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವುದಾಗಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಯ ಗೊಡಚಿ ಮತಕ್ಷೇತ್ರದ ಆಕಾಂಕ್ಷಿ ಭೀಮಶಿ ಕನ್ನ ಕನಕನವರು ಅವರು ಮಾತನಾಡಿ, ಇವತ್ತು ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದೇವೆ. ಈ ಮೂಲಕ ನಾನು ಕೂಡ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಲು ಆಕಾಂಕ್ಷಿಯಾಗಿದ್ದೇನೆ. ಯಾಕೆಂದರೆ ನಾನು ವಾಲ್ಮೀಕಿ ಸಮಾಜದ ಪದವೀಧರ ಯುವಕನಾಗಿದ್ದೇನೆ. ಗೊಡಚಿ ಮತಕ್ಷೇತ್ರದಲ್ಲಿ ವಾಲ್ಮೀಕಿ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅದಕ್ಕಾಗಿ ಶಾಸಕ ಅಶೋಕ್ ಪಟ್ಟಣ್ ಅವರು ನನಗೆ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಲು ಅವಕಾಶ ನೀಡಿ ಬೆಂಬಲ ಸೂಚಿಸಿದರೆ ಸುಲಭವಾಗಿ ಗೆಲುವು ಸಾಧಿಸಬಹುದು. ನಮ್ಮ ವಾಲ್ಮೀಕಿ ಸಮುದಾಯವು ಶೋಷಿತ ಹಿಂದುಳಿದ ಸಮುದಾಯವಾಗಿದೆ ಹಾಗೂ ಗೊಡಚಿ ಮತಕ್ಷೇತ್ರದಲ್ಲಿ ವಾಲ್ಮೀಕಿ ಸಮುದಾಯವು ಹೆಚ್ಚಿನ ಸಂಖ್ಯೆಯಲ್ಲಿದೆ. ಆದ್ದರಿಂದ ಶಾಸಕ ಅಶೋಕ್ ಪಟ್ಟಣ್ ಹಾಗೂ ಸಚಿವ ಸತೀಶ್ ಜಾರಕಿಹೊಳಿ ಅವರು ನಮಗೆ ಬೆಂಬಲ ನೀಡಬೇಕೆಂದು ಮತ್ತು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ಆ, ಈ ಭಾಗದ ಈ ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಕೂಡ ಇದಕ್ಕೆ ಬೆಂಬಲವಾಗಿ ನಿಲ್ತಾರೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಈ ಒಂದು ವೀರಭದ್ರೇಶ್ವರ ಆ ಒಂದು ಸನ್ನಿಧಿ ಮೂಲಕ ಮಾನ್ಯ ಅಶೋಕಣ್ಣ ಪಟ್ಟಣ್ ಅವ್ರಿಗೂ ಕೂಡ ನಮಗೆ ಸೂಕ್ತವಾದಂಥ ಸ್ಥಾನಮಾನ ಕೊಡಬೇಕು, ಟಿಕೆಟ್ ಕೊಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಕನ್ನವರಿವರು ನಮ್ಮ ಕೊಚ್ಚಿಯ ಕ್ಷೇತ್ರದ ಜೆಡ್ ಪಿ ಎಲೆಕ್ಷನ್ಗೆ ನಿಲ್ಲುತ್ತಾರೆ. ಅವರಿಗೆ ಎಲ್ಲ ಅಭಿಮಾನಿಗಳು, ಎಲ್ಲ ನಮ್ಮ ಊರಿನ ಪ್ರಮುಖರು ಫೋಟೋವನ್ನು ಕೊಟ್ಟು ಆಯ್ಕೆ ಮಾಡಿ ಆರಿಸಿ ತರಬೇಕಾಗಿ ನಮ್ಮ ಕಳಕಳಿ ಸಮಾಜದಿಂದ ಬೇಡಿಕೊಳ್ಳುತ್ತೇವೆ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಗೊಡಚಿ ಗ್ರಾಮದ ಒಬ್ಬ ವಿದ್ಯಾವಂತ ಎಂ ಎ ಪದವೀಧರ ವಾಲ್ಮೀಕಿ ಸಮಾಜದ ಮುಖಂಡರಾದಂಥ ಭೀಮಶಿ ಕನಕನ್ನವರವರು ಈ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಅಭ್ಯರ್ಥಿಯಾಗಿ ಅವ್ರಿಗೆ ಸನ್ಮಾನ್ಯ ಅಶೋಕ್ ಪಟ್ಟಣವರು ಅವಕಾಶ ಕೊಟ್ಟದ್ದ ಆದ್ರ ಅವ್ರು ಈ ಬಾರಿ ಜಯಭೇರಿ ಹೊಂದ್ತಾರ. ಅದಕ್ಕೆ ನಮ್ದೆಲ್ಲ ಸಹಕಾರ ಐತಿ. ಅದಕ್ಕೆ ದಯಮಾಡಿ ಅವ್ರಿಗೆ ಇದು ಇದೊಂದ್ಸಲ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊ.
ಮತ್ತು ವಿಶೇಷವಾಗಿ ವೀರಭದ್ರೇಶ್ವರ ಆ ದೇವಸ್ಥಾನಕ್ಕೆ ಬಂದು ವಿಶೇಷವಾದ ಪೂಜೆ ಸಲ್ಲಿಸುವುದರ ಮೂಲಕ ಈ ಗೊಡಚಿ ಭಾಗದ ಜಿಲ್ಲಾ ಪಂಚಾಯತಿ ಅಭ್ಯರ್ಥಿ ನಾವು ಕೂಡ ಅದೀವಿ, ಆ ಪಾರ್ಟಿಸಿಪೇಟ್ ಮಾಡಾಕ ಕಂಟೆಸ್ಟ್ ಅಂತ ಹೇಳಾಕ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಈ ಯಾಕಪ್ಪ ಅಂತಂದ್ರೆ ಈ ಭಾಗದಲ್ಲಿ ಬಹಳಷ್ಟು ವಾಲ್ಮೀಕಿ ಸಮಾಜ ಇರೋದ್ರಿಂದ ಈ ಒಂದು ಗೊಡಚಿ ಜಿಲ್ಲಾ ಪಂಚಾಯತಿಗೆ ನಾವು ಕೂಡ ಅಭ್ಯರ್ಥಿ, ಸೂಕ್ತವಾದಂಥ ಅಭ್ಯರ್ಥಿ ಇದ್ದೀವಿ, ಪ್ರಜ್ಞಾವಂತರಿದ್ದೀವಿ. ಹಾಗಾಗಿ ಸನ್ಮಾನ ನಮ್ಮ ಶಾಸಕರಾದಂಥ ಅಶೋಕನ ಪಟ್ಟಣವರು ಕೂಡ ಇದಕ್ಕೆ ಬೆಂಬಲವಾಗಿ ನಿಲ್ಬೇಕು, ನಿಲ್ತಾರೆ. ಯಾಕಂತಂದ್ರೆ ನಮ್ಮ ಜನಾಂಗ ಶೋಷಿತವಾದಂಥ ಜನಾಂಗ, ಈ ಜನಾಂಗಕ್ಕೆ ಅವರು ಕೂಡ ಎಂದೂ ಕೂಡ ಮೋಸ ಮಾಡೋದಿಲ್ಲ. ನಮ್ಮ ಜನಾಂಗದ ಬಗ್ಗೆ ಬಹಳಷ್ಟು ಪ್ರೀತಿ ವಿಶ್ವಾಸ ಇರುವಂಥ ಆ ಶಾಸಕರು, ಹಾಗಾಗಿ ಇದಕ್ಕೆ ಬೆಂಬಲವಾಗಿ ನಿಲ್ತಾರೆ. ಹಾಗಾಗಿ ಆ ಈ ಭಾಗಕ್ಕೆ ಅದೊಂದು ಅವಕಾಶ ಮಾಡಿಕೊಡ್ಬೇಕು. ರಿಸರ್ವೇಷನ್ ಬರಲಿ ಬರದೇ ಇದ್ದರೂ ಕೂಡ ನಮಗೆ ಈ ಒಂದು ಟಿಕೆಟ್ ಆಕಾಂಕ್ಷಿ ನಾವು ಕೂಡ ಅದೀವಿ. ಅದಕ್ಕೆ ಅವರು ಸಂಪೂರ್ಣವಾಗಿ ನಮ್ಮ ಹಿಂದೆ ನಿಲ್ತಾರೆ. ಇದ್ರ ಜೊತೆಯಲ್ಲಿ ಮಾನ್ಯ ಆ ಈ ಭಾಗದ ಈ ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಕೂಡ ಇದಕ್ಕೆ ಬೆಂಬಲವಾಗಿ ನಿಲ್ತಾರೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಈ ಒಂದು ವೀರಭದ್ರೇಶ್ವರ ಆ ಒಂದು ಸನ್ನಿಧಿ ಮೂಲಕ ಮಾನ್ಯ ಅಶೋಕಣ್ಣ ಪಟ್ಟಣ್ ಅವ್ರಿಗೂ ಕೂಡ ನಮಗೆ ಸೂಕ್ತವಾದಂಥ ಸ್ಥಾನಮಾನ ಕೊಡಬೇಕು, ಟಿಕೆಟ್ ಕೊಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.